ಗೌರಿಬಿದನೂರು ತಾಲೂಕಿನ ಕೋಟಾಲದಿನ್ನೆ ಸಮೀಪದಲ್ಲಿ ನಿರ್ಮಿಸಿರುವ ವಿಜ್ಞಾನ ಪಾರ್ಕ್ ಹಲವು ವೈವಿಧ್ಯತೆಗಳಿಂದ ಕೂಡಿದ್ದು ಪ್ರವಾಸಿಗರು ಮತ್ತು ಮಕ್ಕಳನ್ನು ಕೈಬೀಸಿ ಕರೆಯುತ್ತಿದೆ. ಸುಮಾರು ಇನ್ನೂರು ಎಕರೆ ಪ್ರದೇಶದಲ್ಲಿ ನಿರ್ಮಾಣ ಮಾಡಿರುವ ಈ ವಿಜ್ಞಾನ ಪಾರ್ಕ್ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಹೆಚ್ಚಿಸುವ ಕೆಲಸವನ್ನು ಮಾಡುತ್ತಿದ್ದು, ಹಿಂದೆ ಶಾಸಕರಾಗಿದ್ದ ಶಿವಶಂಕರ ರೆಡ್ಡಿಯವರ ದೂರದೃಷ್ಟಿಯಿಂದ ಸ್ಥಾಪಿತವಾಗಿರುವ ಈ ವಿಜ್ಞಾನ ಕೇಂದ್ರದಲ್ಲಿ ಬಾಹ್ಯಾಕಾಶ, ನಕ್ಷತ್ರಗಳು, ಸೂರ್ಯ ಮತ್ತು ಚಂದ್ರನ ವಿದ್ಯಮಾನಗಳನ್ನು ತಿಳಿದುಕೊಳ್ಳಲು ಇಲ್ಲಿ ಸೌಲಭ್ಯಗಳಿವೆ. ಇಲ್ಲಿ ತಾರಾಲಯವೂ ಇದೆ. ನಾವು ಬಾಹ್ಯಾಕಾಶದಲ್ಲಿ ಪ್ರಯಾಣಿಸುತ್ತಿರುವಂತೆ ಭಾಸವಾಗುವಂತಹ ಪ್ರದರ್ಶನಗಳನ್ನು ಇಲ್ಲಿ ಜೋಡಿಸಲಾಗಿದೆ. ಸುಮಾರು ಇನ್ನೂರು ಎಕರೆ ಪ್ರದೇಶದಲ್ಲಿ ಈ ವಿಜ್ಞಾನ ಕೇಂದ್ರವನ್ನು ಅಭಿವೃದ್ಧಿಪಡಿಸುವುದು ಸರ್ಕಾರದ ಮಹತ್ವಾಕಾಂಕ್ಷೆಯಾಗಿದೆ. ಈ ಕೇಂದ್ರದಲ್ಲಿ ನೀರಿನ ನಿರ್ವಹಣೆ, ಸಮತೋಲನ, ಆಯಸ್ಕಾಂತೀಯ ಶಕ್ತಿ, ಭೂಮಿಯ ಪರಿಭ್ರಮಣೆ ಮತ್ತು ನ್ಯೂಟನ್ ಸಿದ್ಧಾಂತಗಳ ಸಲಕರಣೆಗಳನ್ನು ಇರಿಸಲಾಗಿದೆ. ಕೇವಲ ವಸ್ತು ಪ್ರದರ್ಶನವಾಗದೆ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಉಪಯುಕ್ತವಾಗುವಂತೆ ರೂಪಿಸಲಾಗಿದೆ. ಇಲ್ಲಿ ಉದ್ಯಾನವನ, ಜಂತರ್ ಮಂತರ್ ತೋರಿಸುವ ಗಣಿತ ಉದ್ಯಾನ, ಧ್ವನಿ ತರಂಗಗಳನ್ನು ತೋರಿಸುವ ಧ್ವನಿ ಉದ್ಯಾನ, ಗ್ರಂಥಾಲಯ, ಸಭಾಂಗಣ ಮತ್ತು ಮನುಷ್ಯನ ಹುಟ್ಟು ಮತ್ತು ಬೆಳವಣಿಗೆಗೆ ಸಂಬಂಧಿಸಿದ ಗ್ಯಾಲರಿಗಳಿವೆ. ಮನರಂಜನೆಗೆ ಸಂಬಂಧಿಸಿದ ಸಲಕರಣೆಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಪೂರ್ವಜರು ಇತಿಹಾಸ ಸಾರುವ ಶಿಲಾಶಾಸನಗಳನ್ನು ಇಲ್ಲಿ ಸಂರಕ್ಷಿಸಲಾಗಿದೆ. ಕಾರ್ಯದರ್ಶಿ ಪ್ರಭು ಮಾತನಾಡಿ, ಮೂಢನಂಬಿಕೆಗಳನ್ನು ಹೋಗಲಾಡಿಸಲು, ವೈಜ್ಞಾನಿಕ ಪ್ರಜ್ಞೆಯನ್ನ ಹೆಚ್ಚಿಸಲು ಹಾಗೂ ಸಾಮಾನ್ಯ ಜನರಲ್ಲಿ ತಂತ್ರಜ್ಞಾನದ ಬಗ್ಗೆ ಆಸಕ್ತಿ ಮತ್ತು ಕುತೂಹಲ ಮೂಡಿಸಲು ಈ ವಿಜ್ಞಾನ ಉದ್ಯಾನವನವನ್ನು ಸ್ಥಾಪಿಸಲಾಗಿದೆ. ವಿಜ್ಞಾನಿ ಕೆಪಿಜಿ ರೆಡ್ಡಿ ಮಾತನಾಡಿ, ಎಚ್ ನರಸಿಂಹಯ್ಯ ಉಪಜಿಲ್ಲಾ ವಿಜ್ಞಾನ ಕೇಂದ್ರವು ವಿದ್ಯಾರ್ಥಿಗಳಿಗೆ ತುಂಬಾ ಉಪಯುಕ್ತವಾಗಿದೆ. ಈ ವಿಜ್ಞಾನ ಕೇಂದ್ರವನ್ನು ಮಾಜಿ ಶಾಸಕ ಶಿವಶಂಕರ ರೆಡ್ಡಿ, ನಾಗರಾಜಪ್ಪ ಮತ್ತು ವೆಂಕಟೇಶ್ ಅವರ ಸಹಕಾರದಿಂದ ಸ್ಥಾಪಿಸಲಾಗಿದೆ ಎಂದರು.
ಅಹಮದಾಬಾದ್ ಅವ್ರದ್ದು. ಅಲ್ಲಿಂದ I five hours ರಾಜಸ್ಥಾನಕ್ಕೆ ಡ್ರೈವ್ ಮಾಡ್ಕೊಂಡು ಹೋಗಿ ಅಲ್ಲಿದ್ದು ನೈಟ್ ಹಾಲ್ಟಿದ್ದು ಟೆಲಿಸ್ಕೋಪಲ್ಲೆಲ್ಲ ರೆಡ್ಡಿ ಅವ್ರಿಗೆ ತೋ ಹಾಂ ಅದನ್ನು ತೋರಿಸಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡಿಸಿ, then ಇಂಥದನ್ನು ನನಗೆ ಬೇಕು ಅಂತೇಳಿ ಇಸ್ರೋ ಅವ್ರ ಹತ್ರ ಕೂತ್ಕೊಂಡು ನಾಲ್ಕೂವರೆ ಕೋಟಿನೋ ಏನಾಗುತ್ತೆ ಅವರು ಎಲ್ಲ ಮಾಡಿ ಕಮಿಟಿ ಬಂತು, ಎಲ್ಲ ರೆಡಿ ಆಯಿತು.
ಅಬ್ಸರ್ವೇಟರಿ.
ಅಷ್ಟರಲ್ಲಿ ಇಲ್ಲಿ ಜಮೀನುಗಳು ಇನ್ನೂ ಬಂದಿಲ್ಲ ನಮ್ಮ ಕೈಗೆ, ಇವೆಲ್ಲ ಇರುತ್ತಲ್ವ, ಅದರಿಂದ ಸ್ವಲ್ಪ ಡಿಲೇ ಆಗಿದೆ. ಸೊ ಐಡಿಯಾ ಏನು ಅಂದರೆ ಇಲ್ಲಿ ಬಂದು ಪಿ ಎಚ್ ಡಿ ಅವರು ಮಾಡ ಇಲ್ಲಿ ಮಾಡ್ಬೋದು. ಅದ್ರ ಜೊತೆಗೆ ಒಂದು ಮೂವತ್ತು ಎಕರೆನಲ್ಲಿ ಚಾರಿತ್ರ್ಯ ಇದರಲ್ಲಿ ಫೇಮಸ್ ಆಗಿರುವಂಥ ಊರುಗಳನ್ನ ಕಟ್ತೀವಿ.
ಮಕ್ಕಳಿಗೆ ಚರಿತ್ರೆ ಹೇಳ್ಕೊಡೋದ್ರಲ್ಲಿ ಕಷ್ಟ, ಇಷ್ಟ ಇರಲ್ಲ ಅಲ್ವಾ ಹಿಸ್ಟ್ರಿ ಬಗ್ಗೆ. ಅದಕ್ಕೇನು ಮಾಡಿದ್ವಿ ಅಂದರೆ ಪ್ಲ್ಯಾನು ಒಂದು ಹರಪ್ಪ ಮೊಹೆಂಜೊದಾರೊಂದು, ಅದನ್ನು ಒನ್ ಇಷ್ಟು ಒನ್ ಸ್ಕೇಲ್.
Pradeep, ENEWS TV, Gauribidanur.